ಡಿಸಿಎಂ ಡಿಕೆಶಿಗೆ ಕೊನೆಗೂ ಸಿಗುತ್ತಾ ಸಿಎಂ ಪಟ್ಟ? ಡಿಕೆಶಿ ಮಾಡಿರುವಂತಹ ಆ ಟ್ವೀಟ್ ಹಿಂದಿನ ರಹಸ್ಯವೇನು? ಇದುವೇ ಸದ್ಯದ sanmarga ಸ್ಪೆಷಲ್. ನಾನು ಶಂಶೀರ್ ಬುಡೋಳಿ. ರಾಜ್ಯ ರಾಜಕೀಯದಲ್ಲಿ ಮಹತ್ವದ ಬೆಳವಣಿಗೆ ಆಗ್ತಾ ಇದೆ, ದಿನಕ್ಕೊಂದು ತಿರುವು ಕೂಡ ಸಿಗ್ತಾ ಇದೆ. ಅದರಲ್ಲೂ ಪವರ್ ಶೇರಿಂಗ್ ವಿಚಾರದ ಬಗ್ಗೆ ಹೈಕಮಾಂಡ್ನಲ್ಲಿ ಭಾರಿ ಚರ್ಚೆ ಕೂಡ ಆಗ್ತಾ ಇದೆ. ಇದರ ಬೆನ್ನಲ್ಲೇ ಇಂದು ಬೆಳ್ಳಂಬೆಳಗ್ಗೆ D C M D K she ಅವರು ಒಂದು ಟ್ವೀಟ್ ಅನ್ನ ಮಾಡಿದ್ರು. ಡಿಕೆಶಿ ಅವರು ಮಾಡಿರುವಂತಹ ಆ ಟ್ವೀಟ್ ಇದೀಗ ಕುತೂಹಲ ಮೂಡಿಸಿದ್ದು, ಆ ಪೋಸ್ಟ್ ಹಿಂದಿನ ಒಳಮರ್ಮವೇನು ಎಂಬಂತಹ ಚರ್ಚೆಯನ್ನ ಹುಟ್ಟು ಹಾಕಿದೆ. ಹಾಗಾದ್ರೆ ಡಿ ಸಿ ಎಂ ಅವರು ಆ ಪೋಸ್ಟ್ ಮಾಡಿರುವುದರ ಹಿಂದೆ ಆಕ್ರೋಶ ಇದೆಯಾ, ಸಿಟ್ಟು ಇದೆಯಾ ಎಂಬಂತಹ ಆಯಾಮದಲ್ಲಿ ಚರ್ಚೆ ಕೂಡ ಆಗ್ತಾ ಇದೆ. ಇಂದು ಅಂದ್ರೆ ನಮ್ಮ ಗುರುವಾರ ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿರುವಂತಹ D C M D K Shi ವರ್ಡ್ ಪವರ್ ಈಸ್ ವರ್ಲ್ಡ್ ಪವರ್, ಕೊಟ್ಟಂತಹ ಮಾತನ್ನ ಉಳಿಸಿಕೊಳ್ಳುವುದೇ ವಿಶ್ವದಲ್ಲಿರುವಂತಹ ದೊಡ್ಡ ಶಕ್ತಿ. ನ್ಯಾಯಾಧೀಶರಾಗಲಿ, ಅಧ್ಯಕ್ಷರಾಗಲಿ ಅಥವಾ ನಾನು ಸೇರಿದಂತೆ ಬೇರೆ ಯಾರೇ ಆಗಿರಲಿ, ಹೇಳಿದಂತೆ ನಡೆಯಬೇಕು ಅಂತ ಹೇಳಿದ್ದಾರೆ. ಹೀಗಾಗಿ ಇವರ ಈ ಮಾತು ಬಹಳಷ್ಟು ಚರ್ಚೆಗೆ ಗ್ರಾಸ ಆಗಿರುವಂಥದ್ದು. ಆದರೆ ಯಾರಿಗೆ ಕೊಟ್ಟಂತಹ ಮಾತನ್ನ ನೆನಪು ಮಾಡ್ತಾ ಇದ್ದಾರೆ ಡಿ ಸಿ ಎಂ ಹೀಗಂತ ಒಂದು ಪ್ರಶ್ನೆ ಮೂಡಿರುವಂಥದ್ದು. ಯಾಕಂದ್ರೆ ಇಂದು ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಮಹತ್ವದ ಕ್ಯಾಬಿನೆಟ್ ಮೀಟಿಂಗ್ ಕೂಡ ನಡೆಯಲಿದ್ದು, ಡಿಕೆಶಿ ಕೂಡ ಭಾಗಿಯಾಗ್ತಾರೆ. ಇದೇ ಬೆನ್ನಲ್ಲೇ ಡಿಕೆಶಿ ಕೊಟ್ಟಂತಹ ಮಾತಿನ ಕುರಿತು ಪೋಸ್ಟ್ ಮಾಡಿದ್ದು ಕುತೂಹಲಕ್ಕೆ ಕಾರಣ ಆಗಿರುವಂಥದ್ದು. ಯಾಕಂದ್ರೆ ನವೆಂಬರ್ ಇಪ್ಪತ್ತರಂದು congress ಪಕ್ಷ ರಾಜ್ಯದಲ್ಲಿ ಎರಡೂವರೆ ವರ್ಷಗಳ ಆಳ್ವಿಕೆಯನ್ನ ಪೂರ್ಣ ಮಾಡಿದ ಬಳಿಕ ಸಿದ್ದರಾಮಯ್ಯ ಹಾಗೂ ಡಿಕೆಶಿ ನಡುವೆ ಏರ್ಪಟ್ಟಿದೆ ಎನ್ನಲಾದಂತಹ ಅಧಿಕಾರ ಹಂಚಿಕೆಯ ಆ ಒಪ್ಪಂದವನ್ನ ಉಲ್ಲೇಖ ಮಾಡಿ ಮುಖ್ಯಮಂತ್ರಿ ಹುದ್ದೆಗಾಗಿ ಜಟಾಪಟಿ ಆರಂಭ ಆಗಿತ್ತು. ದಿನಕ್ಕೊಂದು ತಿರುವು ಕೂಡ ಸಿಗ್ತಾ ಇತ್ತು. ಯಾಕಂದ್ರೆ ಬರುವ ಡಿಸೆಂಬರ್ ಒಂದರಂದು ಸಂಸತ್ನ ಚಳಿಗಾಲದ ಅಧಿವೇಶನ ಆರಂಭ ಆಗುವುದಕ್ಕೆ ಮುನ್ನ ನಮ್ಮ ರಾಜ್ಯದ ನಾಯಕತ್ವ ಬದಲಾವಣೆಗೆ ಸಂಬಂಧಿಸಿದಂತೆ ಒಂದು ಸೂಕ್ತವಾದಂತಹ ನಿರ್ಧಾರವೊಂದನ್ನ congress ಹೈಕಮಾಂಡ್ ತೆಗೆದುಕೊಳ್ಳುತ್ತೆ ಎಂಬಂತಹ ಮಾತನ್ನ ಹೇಳಲಾಗಿತ್ತು. ಅದರ ಕುರಿತು ಕೂಡ ಚರ್ಚೆ ಜೊತೆಗೆ ಬಹಳಷ್ಟು ವಿಚಾರ ವಿನಿಮಯ ಕೂಡ ಆಗಿತ್ತು. ಈ ಎಲ್ಲದರ ಮಧ್ಯೆ rahul gandhi ಜೊತೆ ಡಿಕೆಶಿ ಸಹ ಮಾತುಕತೆ ನಡೆಸಿದ್ದಾರೆ ಎಂಬಂತಹ ಮಾಹಿತಿ ಕೂಡ ಹರಿದಾಡಿತ್ತು. ಆದರೆ ಆ ಮಾತುಕತೆಯ ಗುಟ್ಟನ್ನ ಬಿಟ್ಟುಕೊಡದಂತಹ ಡಿ ಕೆ ಶಿವಕುಮಾರ್ rahul gandhi ಅವರು ನನ್ನೊಂದಿಗೆ ಏನು ಮಾತುಕತೆ ಮಾಡಿದ್ದಾರೆ ಎಂಬುದು ಮಾಧ್ಯಮದಲ್ಲಿ ಮಾತನಾಡುವಂತಹ ವಿಚಾರ ಅಲ್ಲ, ಅದನ್ನ ಹೇಳುವಂತಹ ಅವಶ್ಯಕತೆ ಕೂಡ ಇಲ್ಲ ಅಂತ ಹೇಳಿದರು. ಆದರೆ ತಮ್ಮ ಗುರಿ ಮುಂದಿನ ಲೋಕಸಭೆ ಚುನಾವಣೆಯಲ್ಲಿ karnataka ದಲ್ಲಿ ಇಪ್ಪತ್ತೆಂಟು ಸೀಟನ್ನ ಪಡೆಯುವುದು ಮತ್ತು ನಮ್ಮ ದೇಶದಲ್ಲಿ rahul gandhi ಅವರನ್ನ ಪ್ರಧಾನಮಂತ್ರಿ ಮಾಡುವುದಾಗಿದೆ ಅಂತ ಹೇಳಿಕೆಯನ್ನ ನೀಡಿದರು. ಇಷ್ಟು ಓಕೆ. ಆದ್ರೆ ಎರಡು ದಿನದ ಹಿಂದಷ್ಟೇ ಬೆಂಗಳೂರಿಗೆ ಬಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ ವಿವಿಧ ನಾಯಕರ ಜೊತೆ ಮಾತುಕತೆ ನಡೆಸಿ ದೆಹಲಿಗೆ ಹೋಗಿದ್ದ ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಬುಧವಾರ ಮತ್ತೆ ಬೆಂಗಳೂರಿಗೆ ವಾಪಸ್ ಆಗಿದ್ರು. ಇದರ ಮಧ್ಯೆ ಲೋಕಸಭೆ ವಿಪಕ್ಷ ನಾಯಕ rahul gandhi ಡಿಸಿಎಂ ಡಿಕೆಶಿ ಅವರಿಗೆ ಮೆಸೇಜ್ ಕಳುಹಿಸಿರುವುದು ಕೂಡ ಒಂದು ಕುತೂಹಲಕ್ಕೆ ಕಾರಣ ಆಗಿರುವಂಥದ್ದು. ಇದೆಲ್ಲದರ ಬೆನ್ನಲ್ಲೇ rahul gandhi ಅವರೊಂದಿಗೆ ಸುಮಾರು ಇಪ್ಪತ್ತೈದು ನಿಮಿಷಗಳ ಕಾಲ ಮಲ್ಲಿಕಾರ್ಜುನ ಖರ್ಗೆ ದೂರವಾಣಿ ಮೂಲಕ ಮಾತುಕತೆ ನಡೆಸಿದ್ದಾರೆ. ಆ ನಂತರ ಏನಾಯಿತು? ಆ ನಂತರ ಮಾತನಾಡಿದ್ದ ಇವರು, ಇಲ್ಲಿನ ಸಮಸ್ಯೆಗಳಿಗೆ ಔಷಧಿ ನೀಡ್ತೀವಿ, ಹೈಕಮಾಂಡ್ನಲ್ಲಿ ನಾನಿದ್ದೀನಿ, rahul gandhi ಇದ್ದಾರೆ, ಅಧಿನಾಯಕಿ ಸೋನಿಯಾ ಗಾಂಧಿ ಇದ್ದಾರೆ, ನಾವೆಲ್ಲ ಕುಳಿತು ಯೋಚನೆ ಮಾಡಿ ಏನು ಪರಿಹಾರ ಮಾಡಬೇಕು ಅದನ್ನ ಮಾಡ್ತೀವಿ ಅಂತ ಹೇಳಿಕೆಯನ್ನ ನೀಡಿದ್ರು. ಓಕೆ, ಈ ಎಲ್ಲ ಬೆಳವಣಿಗೆಗಳ ಬೆನ್ನಲ್ಲೇ ಡಿಕೆಶಿ ಅವರು ಮಾರ್ಮಿಕವಾಗಿ ಈ ಸಂದರ್ಭದಲ್ಲಿ ಇವತ್ತು ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿರುವುದು ಗಮನ ಸೆಳೆದಿರುವಂಥದ್ದು. ಈ ಪೋಸ್ಟ್ ಮೂಲಕ ಡಿಕೆಶಿ ಅವರು ಯಾರಿಗೆ ಏನು ಮೆಸೇಜ್ ಅನ್ನ ಕೊಡೋಕೆ ತೀರ್ಮಾನ ಮಾಡಿದ್ದಾರೆ ಎಂಬಂತಹ ಪ್ರಶ್ನೆ ಸದ್ಯ ಉದ್ಭವ ಆಗಿರುವಂಥದ್ದು. ಹೀಗಾಗಿ ಮುಂದೆ ಏನಾಗುತ್ತೆ, ನಮ್ಮ ರಾಜ್ಯದ ರಾಜಕೀಯ ಬೆಳವಣಿಗೆ ಯಾವ ತಿರುವನ್ನ ಪಡೆಯುತ್ತೆ ಎಂಬಂತಹ ಕುತೂಹಲ ಸೃಷ್ಟಿ ಆಗಿರುವಂಥದ್ದು.